ಹಾಂ, ಅದು ತಂದಿದೆ ಮೊನ್ನೆ ಕ್ಯಾಬಿನೆಟ್.
ಈಗೆಲ್ಲ ಹೊರಗಡೆ ಬಿಟ್ಟಿದೆ.
ಹಾಂ, ಈಗ ಇನ್ನೂ ಡಿಸ್ಕಷನ್ ಆಗಿಲ್ಲ.
ಸೊ ಅದರಲ್ಲಿ
ಮೊನ್ನೆ ಮುಖ್ಯಮಂತ್ರಿಗಳು ಗುರುವಾರ ಈ ಕ್ಯಾಬಿನೆಟ್ ಅಲ್ಲಿ ಅದು ಡಿಸ್ಕಷನ್ ಅಂತ ಇಟ್ಟಿದ್ದಾರೆ. ಆ ಡಿಸ್ಕಷನ್ ಆದ್ಮೇಲೆ ನಾವು ಇನ್ನೂ ನೋಡಿಲ್ಲ, ಅದು ರಿಪೋರ್ಟ್ ನಮ್ಮ ಕೈಲಿ ಇನ್ನೂ ಸಲ್ಲಿಸಲಿ ಕೊಟ್ಟಿಲ್ಲ. ಆ ರಿಪೋರ್ಟ್ ಮಾನ್ಯ ಮುಖ್ಯಮಂತ್ರಿಗಳು ರಿಪೋರ್ಟ್ ಕೊಡೋಕೆ ಹೇಳಿದ್ದಾರೆ.
ಅಲ್ಲ, ಕೆಲವೊಂದು ಸಮುದಾಯದವ್ರು ವಿರೋಧ ಮಾಡ್ತಾ ಇದಾರೆ, ಅಂದ್ರೆ ಈ ಒಕ್ಕಲಿಗರು ಪರ್ಟಿಕ್ಯುಲರ್ ಆಗಿ ಲಿಂಗಾಯತರು.
71% ಮುಸ್ಲಿಮ್ಸ್ ಇದ್ದಾರೆ, 1 ಕೋಟಿ SC ST.
ಈಗ ರಿಪೋರ್ಟ್ ಬಂದಿದೆ, ಏನದಲ್ಲಿ ಲೋಪ ಇದೆ ನೋಡ್ಬೇಕು ತಾನೆ. ಈಗ ರಿಪೋರ್ಟ್ ಬಂದಿದೆ, ಕಾಂತರಾಜ್ ವರದಿ ರಿಪೋರ್ಟ್ ಬಂದಿದೆ. ರಿಪೋರ್ಟ್ ಅಲ್ಲಿ ವರದಿದಲ್ಲಿ ಏನಿದೆ ಅಂತ ನಮಗೂ ಗೊತ್ತಿಲ್ಲ. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ತಂದು ಕ್ಯಾಬಿನೆಟ್ ಅಲ್ಲಿ ಮನೆ ಮುಖ್ಯ
ಸಚಿವರಿಗೆ ಅಧ್ಯಯನ ಮಾಡ್ಲಿಕ್ಕೆ ಕೊಟ್ಟಿದಾರಂತ ರಿಪೋರ್ಟ್.
ಯಾರು
ಸಿಎಂ ಓದ್ಕೊಂಬರ್ರಿ ಅಂತ ಏನೋ ಹೇಳಿದಾರಂತ.
ಎಲ್ಲ ಅದೇ ತಾನೆ, ಅದೆಲ್ಲರಿಗೂ ಕಾಪಿ ಸರ್ಕ್ಯುಲೇಟ್ ಮಾಡಕ್ಕೆ ಹೇಳಿದ್ದಾರೆ. ಎಲ್ಲ ಮನೆ ಸಂಬಂಧಪಟ್ಟ ಮಂತ್ರಿಗೆ ಹೇಳಿದ್ದಾರೆ. ಎಲ್ಲರಿಗೂ ಸಾಧಕ ಬಾಧಕ ಏನಿದೆ ಎಲ್ಲ ತಾವು ಸ್ಟಡಿ ಮಾಡ್ಕೊಂಡು ಬರ್ಬೇಕು. ಇದ್ರ ಬಗ್ಗೆನೇ ಒಂದ್ 2 ತಾಸಾಗ್ಲಿ 3 ತಾಸಾಗ್ಲಿ ಚರ್ಚೆ ಆಗ್ತದಂತ ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಗುರುವಾರ ನೋಡುವ, ಏನ್ ಚರ್ಚೆ ಆದ್ಮೇಲೆ ತಾನೇ ಸತ್ಯ ಗೊತ್ತಾಗುತ್ತೆ. ಅದ್ ಒಳಗಡೆ
ಬಂದ ಮಾಹಿತಿ ಆಧರಿಸಿ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಈಗ ನಮ್ದು ಏನಿದೆ ಸತ್ಯ ಸ್ವಲ್ಪ ಏನಂತಾನೆ ಗೊತ್ತಿಲ್ಲ, ಡೀಟೇಲ್ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ಗೊತ್ತಿಲ್ಲ ತಾನೆ. ಈಗ ರಿಪೋರ್ಟ್ ನೋಡಿದ್ಮೇಲೆ ತಾನೆ.
ಅಧ್ಯಯನ ಮಾಡಿಬಿಟ್ರೆ ಆಲ್ರೆಡಿ.
ಈಗ ಅವ್ರು ಮಾಡಿರೋದು, ಈಗ ಕಮಿಷನ್ ಅವ್ರು ಮಾಡಿರೋದು, ನಾವು ಮಾಡಿಲ್ಲ, ಕಮಿಷನ್ ಅವ್ರು ಮಾಡಿರೋದು. ಆ ರಿಪೋರ್ಟ್ ನೋಡಿದಾದ್ಮೇಲೆ ಹೇಳ್ತಾರೆ ಬೇರೆ. ಆಮೇಲೆ ಟೋಟಲ್ ಒಟ್ಟಾಗಿ ಅದು ಹೇಳೋದು ಬರ್ಬಿಟ್ಟೆ, ಈ ಭಾಗದಲ್ಲಿ ಟೋಟಲ್ ಈಗ ಏನ್ 42,353 ಮನೆ ಕೊಡ್ತಾ ಇದೀವಿ. ಕಾರ್ಯಕ್ರಮ ಇಲ್ಲಿ ಮಾಡ್ಬೇಕಂತ ಏನಕ್ಕೆ ತೀರ್ಮಾನ ಮಾಡಿದ್ವಿ ಅಂದ್ರೆ, ನಾನು ಪ್ರಸಾದ್ ಅವರು ಬಂದು ನೋಡ್ಕೊಂಡು ಹೋದೆ. ಆಮೇಲೆ ಚೇರ್ಮನ್ ಅವರು, ಸರ್ ನಾನು ಚೇರ್ಮನ್ ಆಗಿದ್ದೀನಿ, ನನ್ನ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಮನೆಗಳು ಕಟ್ಟವ್ರೆ, ನನ್ನ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿಕೊಡುವ ಅಂತ ಹೇಳ್ಬಿಟ್ಟು ಟೋಟಲ್ ಇದು 1300 ಮನೆಗಳು ಇರೋದು. ಇದು ಈ ಫಸ್ಟ್ ಸೆಕೆಂಡ್ ಸ್ಟೇಜಲ್ಲಿ 1800 ಮನೆ ಇಲ್ಲಿ ಕೊಡ್ತಾ ಇದ್ದೀವಿ.
ಈಗ ಅವಳಿ ನಗರದಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ?
1008 ಮನೆ, 1008 ಮನೆ. ಈಗ ಟೋಟಲ್ 1300 ಮನೆ ಸ್ಯಾಂಕ್ಷನ್ ಆಗಿ ಟೋಟಲ್ ಇರೋದು 1300 ಮನೆಯಲ್ಲಿ 1008 ಮನೆ ಈಗ ಕೊಡ್ತಾ ಇದ್ದೀವಿ.